ಗಾಡಿ ಓಡ್ಸಕತ್ತಲ್ರಿ ಮಮತಾ ನೋಡ್ರಿ, ದೊಡ್ಡ ಬೈಕ್. ಏ ಸಾನ್ವಿ, ಹಂಗ ಸ್ಟೇರಿಂಗ್ ಹಿಡ್ಕಂದ್ರಿ ಹೆಂಗ? ಏ ಬಂಗಾರ, ಅಲ್ಲ ಗಾಡಿ ಓಡ್ಸಕತ್ತಿ ನೀನ? ನೀರ್ಲೆಣ್ ತಿನ್ನಕತ್ತಾರ ನೋಡ್ರಿ ಅವ್ರು. ತೊಳ್ಕೊಂಡ್ ತಿನ್ಬೇಕು ಇವನ್ನೆಲ್ಲ. ಹ್ಞೂ ಹ್ಞೂ ಎದಳು ಎದ್ದು ಹಬ್ಬ ಹಬ್ಬ ಎದ್ದು ಬಿಡ್ತಪ್ಪ ಸಾನು. ಅಯ್ಯಂತ ಅಯ್ಯಂತ. Welcome back to Kirik Jodi YouTube channel.
ನಾವು ಹೊರಗೆ ಹೊಂಟೀವಿ, ದೇವಸ್ಥಾನಕ್ಕೆ ಹೋಗಂತ ಅಂದಿನಿ, ಇನ್ನೂ ಗೊತ್ತಿಲ್ಲ ಏನಾಗುತ್ತಂತ. ಕನು ಕೊಲಿಗಟ್ಟಿಯಪ್ಪ ಗುಬ್ಬು ಹೋಗ್ಬೇಕು ಅನ್ಕೊಂಡು ಏನಾಗುತ್ತೋ ಗೊತ್ತಿಲ್ಲ, ನೋಡಮ್ ಡಿಸೈಡ್ ಮಾಡಮ್. ಹೊರಗೆ ಹೊಂಟೀವಿ ಸದ್ಯಕ್ಕೆ.
ಗೈಸ್, ಇದು ತಲೆಗೆ ಮಾಡ್ಕೊಳೋದು. ಇವಾಗ ಸಾನಿಗೆ ಮಾಡ್ತೀನಿ, ಹೆಂಗೆ ಮಾಡ್ತಾಳೆ ನೋಡ್ರಿ. ಅಯ್ ಅಯ್ಯ ಅಂತೆ ನನಗೆ, ಅಯ್ಯ ಅಂತ ನಾನು ಮತ್ತೆ ಮಾಡ್ತೀನಿ ನೋಡಿ. ಗೋಣ್ ಗೋಣ್ ಗೋಣ್. High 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 ಅಯ್ಯ ಅಂತೆ ನನಗೆ, ಅಯ್ಯ ಅಂತ ಅಯ್ಯ ಅಂತ ಅಯ್ಯ ಅಂತ ಅಯ್ಯ ಅಂತೆ ನನಗೆ ಮಾಡ್ಬೇಡಂತೇನಾ? ಸಾನ್ವಿ ಎದ್ದ ನಿಂತು ಏನು ಮಾಡಕಂತ ಮಾಡಿದೆ ಹೇಳು? ಎದ್ದ ಒಡ್ಡಾಡ್ಬೇಕಂತ? ಹಾ, ಎದ್ದು ಒಡ್ಡಾಡ್ತಾ? ಕೈ ಕೊಡು, ಕೈ ಕೊಡು. ಹಾಂ, ಎದ್ದು ಬಾ. ಎದ್ದಳ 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 ಅದ್ದು ಹುಲಿಯ ಎದ್ದಲ್ಲ ನೋಡ್ರಿ ಗಾಯ್ಸ್. ಸಾನು ಎದ್ದು ನಿಂದ್ರ ಕಲ್ತಾಳ, ಇವಾಗ ಅಡ್ಡಾಡ್ತಾಳ ನೋಡ್ರಿ. ಇವಾಗ ಕ್ಲೋಸ್ ಅಪ್ ತಾಂತನಿರ್ರ ಏನ್ ನೋಡ್ರಿ, ಸಪೋರ್ಟ್ ಬೇಕಾಗಿಲ್ಲ ಆಕೀಗ. ಎನ್ನಡ ಸಾನ್ವಿ, ಏ ಬಂಗಾರ ಗಿಂಡೆ, ಬಂಗಾರ ಸಾನ್ವಿ, ಬಂಗಾರ ಗಿಂಡಿ ನಮ್ಮವ ನೀನು.
ಆಕಿ ಏನನ್ನ ಸಾಮಾನು ತಾನು ತಾನು ಅನಾಹುತ ಮಾಡಿಕ್ಯಂತಾಳ, ಇಲ್ಲಾಂದ್ರೆ ಅದರಿಂದ ಇದಕ್ಕೆ ಅನಾಹುತ ಆತಂತ ಅದನ್ನ ಕಾಪಾಡೋದಾಗ್ಬಿಟ್ಟೈತೆ ನಾನು. ಎದರಿಂದ ಏನು ಮಾಡ್ಕ್ಯಂತಾಳಂತ. ಈ ನಿಂದ್ರಿಸಿದ್ರ ಇದ್ರಂಗೆ ಎದ್ದು ನಿಂತು ಬಿಡ್ತಾಳ. ಈಕೇನ ಮಾಡಕತ್ತಳ? ಏನು ಮಾಡಕತ್ತಿ?
ಸೊಪ್ಪು ಪಲ್ಯ.
ಯಾವ ಪಲ್ಯ?
ಸೊಪ್ಪು.
ಸೊಪ್ಪು.
ಮೆಂತೆ ಪಲ್ಯ.
ಮೆಂತ್ಯ ಪಲ್ಯ. ನಿನಗೆ ಚಿಕನ್ ರೆಸಿಪಿ ಹೇಳೋ ಒಂದು ಆಡಿಯನ್ಸ್ ಕೇಳಿದ್ರೆ ಹೇಳಿದೆ.
ಹೇಳಿನ.
ಯಾವಾಗ?
ಅವಾಗೆ.
ಸಾನಿ ಹೇಳತ್ತಾಳ. ಬಾ ಮುಂದಕ್ಕೆ ನಡ್ಕೊಂಬಾ ಮಮ್ಮಿ, ನಡ್ಕೊಂಬಾ ನಡ್ಕೊಂಬಾ. ಕುಂತ ಬಿಟ್ಲೋಡ. ಆಯ್ತು. ಏ ಬಂಗಾರ. ಗೈಸ್, ಟೈಮ್ ಆಗೈತಿ, ನಾ ಕೆಲ್ಸಕ್ಕೆ ಹೋಗ್ಬೇಕು. ನಿನ್ನ ಅಡುಗೆ ಮಾಡಿಲ್ಲ ಈಕಿ. ಕೇಳಿದ್ರ ಏನೋ ಒಂದು ಡವ್ ಹೇಳೋದು ಕಲ್ತು ಬಿಟ್ಟಳ.
ಡೌ.
ಟೈಮ್ ಐತಿ, ಇನ್ನೂ ಹಸ್ವು ಐತಿ ಭಾಳ. ಗಾ ಈಕಿದೊಂದು ಸಮಸ್ಯೆ. ಏನು ಮಮ್ಮಿ, ಏನು ಮಾಡಕತ್ತಾಳ ಮಮ್ಮಿ?
ಪಲ್ಯ ಮಾಡಕತ್ತಾಳ.
ಅಡಿಗೆ ಮಾಡಂದ್ರೆ ಏನಂತಾಳೆ? ಅಡಿಗೆ ಮಾಡಂದ್ರೆ ಏನಂತಾಳ ಮಮ್ಮಿ? ಸಾನಾ, ಅಡಿಗೆ ಮಾಡಂದ್ರೆ ಏನಂತಾಳ ಮಮ್ಮಿ? ಈಗ ಎದ್ದಾಳ ನೋಡ್ರಿ ಹೆಂಗದಾಳ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ. ಹ್ಞೂ ಹ್ಞೂ ಎದಳು ಎದು. ಅಬ್ಬ ಅಬ್ಬ, ಎದ್ದು ಬಿಡ್ತಪ್ಪ ಸಾನು. ನೋಡ್ರಿ, ಆಕಿ ಗ್ರಿಪ್ ಸಿಗೋದು ನೋಡ್ತಿರ್ತಾಳ ಆಕಿ. ಗ್ರಿಪ್ ಸಿಕ್ತೆ ಅಂದ್ರೆ ಎದ್ದು ಬಿಡೋದು ಹಂಗೆ. ಗ್ರಿಪ್ ಸಿಕ್ಕರೆ ಎದ್ದು ಬಿಡ್ತೇನಲ್ಲೇ ಮಮ್ಮಿ? ಗ್ರಿಪ್ ಸಿಕ್ಕರೆ ಎದ್ದು ಬಿಡ್ತೆ.
ಜೋಳ ತಿನ್ನಕ್ ಬಂದೀವಿ ನೋಡ್ರಿ ಇಲ್ಲಿ. ಎಷ್ಟಿರೋ ಜೋಳ ಮಸ್ತ್ ಮಾಡ್ತಾರ ಅಂತೇಳಿ ತಿನ್ನಕ್ ಬಂದೀವಿ. ಜೋಳ ತಿನ್ನಕ್ ಬಂದಿದ್ದೇವೆ ಅಂದ್ವಲ್ಲ, ಇಲ್ಲಿ ಬಂದ್ ಕುಂತೀವಿ ನೋಡ್ರಿ. ನಮ್ ಸಾನು ಏನ್ ಮಾಡ್ಲತ್ತಾಳ, ಗಾಡಿಗಳಿಗೆ ನೋಡ್ಲತ್ತಾಳ. ಸಾನ ಗಾಡಿ ಓಡಿಸ್ತಾಳಂತ. ಮಮ್ಮಿ.
ಸಾನಿವಿ ನಿಂದ್ರದ್ ಕಲ್ತಲ್ಲ ನೋಡ್ರಿ. ಉಯ್ ಉಯ್ ಏಯ್ ನಿಂತ
<laughs> ಓಯ್
ಅಯ್ ಅಯ್ I hi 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 ಐಸಾ ಪೈಸಾ ಡಿಜ್ ಜ ಜ ಜ ಜ ಜ ಜ ಜ ಜ ಜ. ಹೆಂಗ ಮಮ್ಮಿ
ಈಗ ಬಾಳ ಕಲ್ತ್ ಬಿಟ್ಟಾಳ.
ಬಂತು ನೋಡ್ರಿ.
ಕೈ ಇಡ್ತಾಳಕಿ ಖಾರ.
ತಿನ್ನೋದ್ ನೋಡ್ರಿ ಹೆಂಗ್ ತಿಂತ.
ಎಲ್ಲ ಬಾಯಿ ಹಚ್ಚಕ್ ಹೋಗ್ಬಿಡ್ತಾಳ. ಖಾರ ಇರ್ಲಿ, ಸಪ್ಪಗಿರ್ಲಿ, ಕಹಿ ಇರ್ಲಿ. ಏ
ನಾನು ಆಹಾರಕ್ಕೆ ಬದಲ್
ಏ ಬಾಯ್ಲಿ.
ಜಾಸ್ತಿ ಖಾರ ಅದು. ತಿನ್ನು. ನೋಡ್ರಿ ಸಾನ್ವಿ ಹೆಂಗ್ ಕುಂತಾಳ,
ಡ್ಯಾನ್ಸ್.
ಹೆಂಗ್ ಕುಂತಿ ನಮ್ ಜೊತೆ ಮೆಕ್ಕೆಜೋಳ ತಿಂತೇನಾ? ಏ ಮಮ್ಮಿ ಸಾನು ನಮ್ ತ ನಾವ್ ಹೆಂಗ್ ಕುಂತೀವಿ ಹಂಗ್ ಕುಂತಾಳ ನೋಡ್ರಿ.
ಹಾಯ್. ಕಾಲ್ ಅಲ್ಲಾಡ್ಸದಂತ ಮತ್ತ್.
ಕಾಲ್ ಬೇರೆ ಅಲ್ಲಾಡಿಸ್ತೇನೆ ಮಮ್ಮಿ. ಅರಿ ಮೆಕ್ಕೆಜೋಳ ತಿಂದು ಅಂತ ಕೆಲಸ ಐತು ಒಮ್ಮೆ. ಏ ಸಾನ್ವಿ ಹಂಗ ಸ್ಟೇರಿಂಗ್ ಹಿಡ್ಕಂದ್ರ ಹೆಂಗ? ಏ ಬಂಗಾರ, ಅಲ್ಲ ಗಾಡಿ ಓಡ್ಸಕೈತಿ ನೀನ?
ಗಾಡಿ.
ಅಲ್ಲಿ ನೋಡಾಕಿ ಸ್ಟೇರಿಂಗ್ ಹೆಂಗ್ ಹಿಡ್ಕಂದಲ್ಲ ನೋಡಿ ಗಾಯ್ಸ್, ನನಗೆ ಶಾಕ್ ಆಗತೈತಿ. ಸ್ಟೇರಿಂಗ್ ಹಿಡ್ಕಂದು ಹಿಂಗ
ಆಕೆ ಹಂಗೆ ಮುಂದ್ ನೋಡ್ತಾಳ ನೋಡು.
ಈಗ ಮುಂದೆ ನೋಡೋದು ನೋಡ್ರಿ ಆಕಿದು. ಆಕಿ ಕೈ ಉಲ್ಟಾ ಹಿಡ್ಕಂದ್ಲ, ಅಲ್ಲಿ ಹಿಡ್ಕಂದ್ ಇವಾಗ
ಅವ್ರು ನೋಡಿಲತ್ತಾಳೆ.
ಹಂಗ ನೋಡಕತ್ತಳ ಟ್ರ ಅನ್ಕಂತ ನೋಡ್ರಿ ಮತ್ತೆ ಕೈ. ಯಪ್ಪ ದೇವ್ರೇ. ನೀರ್ಲೆಣ್ ತಿನ್ನಕತ್ತಾರ ನೋಡ್ರಿ ಅವ್ರು. ಈ ಹುಡ್ರ ಹರಿಯಾಕತ್ತಾವ.
ಯಾರು ಈ ಸಲ ನೋಡಿ ನಾನು.
ನೀರ್ಲೆಣ್ ತಿನ್ನಕ್ ಬಂದೀವಿ. ಆ ಹುಡುಗಿ ಹರ್ಕೊಡಕತೈತಿ. ಅವ್ನು ಎಲ್ಲಿಗೆ ನಾ ಹುಡುಗ?
ವಿಡಿಯೋ ಮಾಡಕತ್ತ ನೋಡ.
ಎಲ್ಲಿ? ತಡಕ್ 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 ಹಿಡಕ ತೊಳ್ಕೊಂಡ್ ತಿನ್ಬೇಕು ಇವನ್ನೆಲ್ಲ. ನೋಡಿ ನೀರ್ಲೆಣ್ಣೆ ಹೆಂಗದ, ರೊಕ್ಕ ಕೊಟ್ಟು ತಂದು ತಿಂದ್ರು ಕೂಡ ಅಷ್ಟು ಮಜಾ ಬರಲ್ಲ, ಹಿಂಗೆ ತಿಂದ್ರೆ ಮಜಾ ಬರಲ್ಲ.
ಅಯ್ಯೋ ಆ ಹುಡುಗಿ ನೋಡ್ರಿ, ನೇರ್ಲಿನ ತಿಂದು ಎಲ್ಲ ಕೆಂಪು ಮಾಡ್ತಾಳೆ ಬಾಯಿ. ಅಕ್ಕ ಲಾಕ್.
ಮಸ್ತ್.
ಹ್ಮ್
ತೂತಾಗೈತ್ಲಿ ಇಲ್ಲಿ ಎಲ್ಲ.
ಇರ್ಲಿ, ಯಾಕೆ ಏನೋ.
ಸಾನು ಸಾನು
ಇರಿ ಇರಿ ಇರಿ, ಅಷ್ಟೇ ಇರು. ಏ ನಿಡ್ಕಮ್ಮ ಇದ್ರಾಕ ಹೋಗಿ ಅಂದ್ರೆ ಇದ್ರಾಕ ಆದ್ರೆ ಬಿಡಲ್ಲ. ಬರೀ ತಗೊಂಡಿವಿ ಒಂಬರಿ ದಪ್ಪದವ.
ಹ್ಮ್
ಎಲ್ಲಿ ಹೋಗಿ? ಏ ವೇಲ್ನಾಗ ಹಾಕಿ, ವೇಲ್ನಾಗ
ಹೆಂಗ್ ಕೊಟ್ಟೈತ್ ನೋಡು, ಬೀಳ್ತಾವ.
ಇರ
ಹಾಕ್ಲ ನಾ
ಬಿಡ, ಅರ್ಯಾಗ ಆರ್ಸ ಇರ್ದಾಕ ಹಾಕಪ್ಪಿ.
ಅವೇ ಅದು ಅಪ್ಪಿಲ್ಲ.
ಕರ್ಕೊಂಡಿವಿ ಈ ಹುಡುಗಿಯಾರ ಕೊಟ್ಟೈತಿ. ಬಾಯ್ ಬಾಯ್ ಬಾಯ್, ಓದ್ತೀವಿ
ಬಾಯ್ ಬಾಯ್ ಬಾಯ್.
ಬರ್ರಿ ಓಂಬ್ರಿ. ಕಳಿಸ್ತಾ ಯೂಟ್ಯೂಬ್ನ ನೋಡ್ಕಿ.
ಹಾ ಸರಿ ಅಣ್ಣ. ಅಪ್ಪಿ ನಾ ಕೆಲ್ಸಕ್ಕೆ ಹೋಗ್ಬೇಕ್ಲೇ.
ಗಾಡಿ ಓಡ್ಸಕತ್ತಲ್ರಿ ಮಮತಾ ನೋಡ್ರಿ, ದೊಡ್ಡ ಬೈಕ್
ಅಪ್ಪಿ ಅಲ್ಲಿ ಮನುಷ್ಯ ನಿಂತ ಹಿಡ್ಕಲೇ ಅಪ್ಪ.
ಮನುಷ್ಯ ಗೊತ್ತು.
ಹೊಲ ಅಪ್ಪಿ ಹಿಡ್ಕ ಬಾ ಅಪ್ಪಿ, ಪಟ್ನೆ ಬಾರಿ.
ಏ ಹೊಡಿ ಓದ್ತಾ
ಅಪ್ಪಿ ಅಲ್ಲಿ ಮನುಷ್ಯ ಹೊಂಟನ್ಲೇ.
ಒಂದ್ ಸೈಡ್ ಹೊಡಿ, ಏನಾಗಲ್ಲ.
ಅಪ್ಪಿ ಹೊಲ ರೀ. ಅಪ್ಪಿ ಗಾಡಿ ಬರ್ತಾವಲೇ, ಹಿಡ್ಕ.
ಏ ಹೊಡಿ ಸುಮ್ಮನೆ ರೇಸ್ ಮಾಡಿ ಹೇಳ್ತ ನಾನು.
ಸುಮ್ಮನೆ ಹೊಡಿ ಹೊಡಿ ಅಂದ್ರ
ಅದು ರೇಸ್ ಮಾಡಿ ಹಿಂಗ. ಹಾ ಹೊಂಟಿತಿಲ್ಲ, ಕರೆಸ್ಟ್ ಹೊಂಟಿದಿಲ್ಲ. ಇಷ್ಟಪ್ಪ, ಅದ್ರಾಗ ಏನೈತಿ? ತಲೆ ಸ್ಪೀಡ್ ರೇಸ್ ಮಾಡಿ ಸ್ವಲ್ಪ.
ಹೊಲನ.
ಟರ್ನಿಂಗ್ ಬಂತು ಹೊಳಸ
ಅಪ್ಪಿ ಗಾಡಿಗಳು ಬಂದ್ರ
ಬರಲ್ಲ ಹೊಳಸ. ಸೀದಾ ಹೊಡಿ,
ನಿಂದ್ರ ನಿಂದ್ರ ನಾವಲ್ಲ.
ಸೀದಾ ಹೊಡಿ, ಸೀದಾ ಹೊಡಿ. ಸೀದಾ.